ಎಲ್ಲರಿಗೂ ನಮಸ್ಕಾರ ನಮ್ಮ ಉತ್ತರ ಕರ್ನಾಟಕದೊಳಗೆ ಆರೋಗ್ಯಕರ ಅಡುಗೆಗಳನ್ನ ಮಾಡಕ್ಕೆ ಎತ್ತಿದ ಕೈ ಅಂಥ ಆರೋಗ್ಯಕರವಾದಂಥ ಒಂದು ಪಲ್ಯ ಕಡಬು ರೆಸಿಪಿನ ನಿಮ್ಮೊಂದು ತೊಗೊಂಡ್ಬರಕತ್ತಿದ್ದೀನಿ ಅದು ಏನು ಮಾಡಿದ್ದೀವಿ ಹೆಂಗೆ ಮಾಡಿದ್ದೀವಿ ಅಂತೇಳಿ ನೋಡೋಣ ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಬಾಜು ಬರೋ ಗಂಟೆ ಹೊಡೆಯೋದ ಮರಿಬೇಡ್ರಿ ಇದಕ್ಕೆ ನಾವು ಒಂದು ಸೂಡು ಮೆತ್ತೆ ಪಲ್ಯ ತೊಗೊಂಡೆ ಚಲೋದಂಗೆ ತೊಳೆದ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಇದಕ್ಕೆ ಒಂದು ವಾಟಿ ಗೋಧಿ ಹಿಟ್ಟು ತೊಗೊಂಡೀವಿ ಗೋಧಿ ಹಿಟ್ಟು ನಾವೀಗ ಒಂದು ಪಾತ್ರೆಗೆ ಹಾಕಿ ಅದನ್ನ ನಾವು ಸ್ವಲ್ಪ ರೆಡಿ ಮಾಡ್ಕೊಂಡ್ರಲ್ಲ ಈಗ ನಾವು ಅದಕ್ಕೆ ಜೀರಿಗೆನ ತಿಕ್ಕಿ ತಿಕ್ಕಿ ಅಂದ್ರೆ ಅಂದರೆ ಅದರದ್ದು ಫ್ಲೇವರ್ ಭಾಳ ಚಲೋ ಬರ್ತೈತಿ ಅದಕ್ಕೆ ನಾವು ಒಂದು ಚಮಚೆ ಎಣ್ಣೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ನಾದುಕೊಳವ್ರದವ್ರಿ ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತಿದ್ದೀವಿ ಕೊತ್ತಂಬರಿ ಹಾಕಿ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ ಅದ್ರ ಸಲುವಾಗಿ ಈಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ಕನಕನಾದವ್ರದವ್ರಿ ಈಗ ಅದನ್ನು ಒಣದನ್ನು ಮಿಕ್ಸ್ ಮಾಡಕತ್ತಿದ್ದೀವಿ ಒಣದ ಮಿಕ್ಸ್ ಮಾಡಿ ಈಗ ನೋಡ್ರಿ ಸ್ವಲ್ಪ ಅಂದ್ರೆ ಒಂದು ಅರ್ಧ ವಾಟಿ ನೀರು ಹಾಕಿ ಅದಕ್ಕೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟಷ್ಟ ನೀರು ಹಾಕಿ ಅದನ್ನು ಗಟ್ಟಿ ಕನಕ ನಾದವ್ರದವ್ರಿ ಈ ಕನಕ ನಾದಿ ಇಟ್ಟ ರೆಡಿ ಮಾಡ್ಯವು ನಾವೀಗ ಅದನ್ನು ರೆಸ್ಟ್ಗೆ ಒಂದು ಹತ್ತು ನಿಮಿಷ ಇಟ್ಟು ಬಿಡೋನು ಅದಕ್ಕೆ ಮುಂದಿನ ಪ್ರಿಪ್ರೇಷನ್ ತಯಾರಿ ಮಾಡ್ಕೊಂಡ್ರಲ್ಲ ಈಗ ನಾವು ಒಂದು ಕಡಾಯಿ ಇಟ್ಕೊಂಡ ಕಡಾಯಿಗೆ ಒಂದು ಅರ್ಧ ಜಗ್ ನೀರು ಹಾಕಿ ಅದನ್ನು ನೀರು ಕುದಿಯಾಕೆ ಇಟ್ಟುಬಿಡದ್ರಿ ಈ ನೀರು ಕುದಿಯೋ ತನಕ ನಾವು ಕನಕನ ಅದು ಆ ಥರದ ಮುಂದಿನ ತಯಾರಿ ಮಾಡೋಣ್ರಲ್ಲ ಈಗ ಹತ್ತು ನಿಮಿಷ ಆಗೈತಿ ಆ ಕಡೆ ನೀರು ಕುದಿಯಕ್ಕೆ ಇಟ್ಟಿವಿ ಹಿಂಗೆ ಕಟ್ ಮಾಡಿ ಮಾಡಿ ಕಟ್ ಮಾಡಿ ಮಾಡಿ ಎರಡ ಬೆರಳಿನಿಂದ ಕಟ್ ಮಾಡಿ ಬಿಡೋದು ನೋಡ್ರಿ ಈ ಕನಕ ಕರೆಕ್ಟ್ ಹದಕ್ಕೆ ಬಂದೈತಿ ಹಿಂಗೆ ಕಟ್ ಮಾಡಿ ನಾವು ಎಲ್ಲ ಕನಕನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟವ್ರಿ ಈ ಕನಕ ಕಟ್ ಮಾಡೈತಲ್ಲ ಇದನ್ನು ನಾವು ಈ ನೀರು ಕುದಿಯಕತ್ತೈತಿಲ್ಲ ಇದಕ್ಕೆ ಒಂದು ಚಮಚ ಎಣ್ಣೆ ಹಾಕಿ ಕುದಿಯಾಕ ಇದ್ರೊಳಗೆ ಹಾಕಿಬಿಡೋದು ನೋಡ್ರಿ ಅಂದ್ರೆ ಎಣ್ಣೆ ಹಾಕಿ ತಂದ್ರೆ ಅವ ಒಂದಕ್ಕೊಂದು ಅಂಟುಕೊಳ್ಳೋದಿಲ್ಲ ಹಿಂಗೆ ಕುದಿಸ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಬರ್ತಾವ ಬಿಡಿ ಬಿಡಿ ಬರ್ತಾವ ಈಗ ಇದನ್ನ ಒಂದು ಹತ್ತು ನಿಮಿಷ ನಾವು ಚಲೋದಂಗೆ ಕುದಿಬೇಕ್ರಿವು ಕುದೀತಂದ್ರೆ ಮೆತ್ತಗಾಗ್ತಾವ ಸ್ವಲ್ಪ ಸೈಜ್ ಚೇಂಜ್ ಆಗ್ತಾವ ಈಗ ಕುದ್ದವ ನಾವನ್ನ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳಕತ್ತಿದ್ದೀವಿ ಇವಾಗ ಕುದಿಸಿ ಸ್ವಲ್ಪ ಹಾರಾಕಿ ಬಿಟ್ಟುಬಿಡದ್ರಿ ಅಂದ್ರೆ ಹೆಂಗೆ ನಾವು ಈ ಕಡೆ ಒಗ್ಗರಣೆ ಹಾಕ್ತಿರ್ತವ್ರಲ್ಲ ಒಗ್ಗರಣೆ ಹಾಕೋ ತನಕ ಅವು ಕರೆಕ್ಟಾಗಿ ಹಾರಿ ಬರ್ತಾವ್ರ ಅದ್ರ ಸಲುವಾಗಿ ಈಗ ನಾವು ಒಂದು ಜಾರಿ ತೊಗೊಂಡ ನಾವು ಅದನ್ನು ತೆಗೆದ ಒಂದು ಪ್ಲೇಟ್ನಾಗ ಇಟ್ಕೊಳಕ್ಕಿದ್ದೇವ್ರಿ ಈ ಪ್ಲೇಟ್ನಾಗ ಇಟ್ಕೊಳ್ಳೋದು ಎಲ್ಲಿ ತನಪ್ಪ ಅಂದ್ರೆ ಈ ನಮ್ಮದು ಒಗ್ಗರಣೆ ಆಗೋ ತನಕ ಸೈಡಿಗೆ ಇಟ್ಕೊಂಬಿಡೋದು ಈಗ ನಾವು ಒಂದೆರಡು ಚಮಚೆ ಎಣ್ಣೆ ಹಾಕಿ ಎಣ್ಣೆ ಕಾದ ಕೂಡಲೆ ಜೀರಿಗೆ ಸಾಸಿವೆ ಎಳ್ಳ ಎಷ್ಟು ಹಾಕಿ ಆ ಬೆಳ್ಳುಳ್ಳಿ ಹೆಸಳ ಒಂದ್ರಾಗ ಒಂದು ಕಟ್ ಮಾಡಿ ಇಟ್ಟಿದ್ರು ನಾವು ಸಣ್ಣ ಆ ಬೆಳ್ಳುಳ್ಳಿ ಹೆಸಳ ಮತ್ತು ಒಂದೆರಡು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕಿರಿ ಅಂದ್ರೆ ಭಾಳ ಚಲೋ ಹಾಕತಿದ ಉಳ್ಳಾಗಡ್ಡಿ ಹಾಕಿರಿ ಅರಿಶಿನ ಪುಡಿ ನಾವು ಮಸಾಲೆ ಖಾರ ಹಾಕಿದವ್ರೆ ಬೆಡ್ಗೆ ಮೆಣ್ಸಿ ಮಸಾಲೆ ಖಾರ ಹಾಕಕತ್ತಿದೀವಿ ನೀವು ಖಾರ ನೋಡ್ಕೊಂಡು ಹಾಕ್ರಿ ಇದಕ್ಕೆ ಗರಂ ಮಸಾಲ ಹಾಕಿದವ್ರು ನಾವು ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ಅದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ ಈ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನದಾವಲ್ಲ ಇವ ಕಲರ್ ಚೇಂಜ್ ಆಗೋ ತನಕ ಬೇಯಿಸ್ಬೇಕ್ರಿ ಉಳ್ಳಾಗಡ್ಡಿ ವಾಸನೆ ಹೋಗ್ಬೇಕು ಬೆಳ್ಳುಳ್ಳಿ ಹಸಿ ವಾಸನೆ ಹೋಗ್ಬೇಕು ಇದಾದ ಕೂಡಲೇ ನಾವು ಮೆತ್ತೆ ಪಲ್ಯ ಎಲ್ಲ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಮೆತ್ತೆ ಪಲ್ಯ ಈ ಒಗ್ಗರಣಿಗೆ ಹಾಕಿಬಿಡೋದು ನೋಡ್ರಿ ಹಿಂಗೆ ಹಾಕಿ ಆ ಪಲ್ಯ ಚಲೋದಂಗೆ ಬಾಡಿಸ್ಕೊಂಬಿಡದ್ರಿ ಅಂದ್ರೆ ಇದು ಭಾಳ ಅಂದ್ರೆ ಭಾಳ ಚಲೋ ಆಕತಿ ನಮ್ಮ ಉತ್ತರ ಕರ್ನಾಟಕದಾಗಿಂದ ಫೇಮಸ್ ಮೆಂತೆ ಕಡಬ ನಿಮಗೆ ಮಾಡಕತ್ತಿದವನು ಮೆಂತೆ ಪಲ್ಯ ಖಾರದ ಕಡಬರಿ ಇದ್ರೊಳಗನ ಸಿಹಿ ಕಡಬ ಬೇರೆ ಮಾಡ್ತಾರ ಅದು ನಿಮ್ಗೆ ಮುಂದಿನ ವಿಡಿಯೋದಾಗ ನಾನು ತೋರಿಸ್ತೀನಿ ಈಗ ಮೆಂತೆ ಪಲ್ಯ ಕಡಬ ನಿಮ್ಮನ್ನು ತೊಗೊಂಬರಕತ್ತಿದ್ದೀನಿ ಈಗ ನೋಡ್ರಿ ಮೆಂತೆ ಪಲ್ಯ ನಾವು ಹಾಕಬೇಕಾರೆ ಎಷ್ಟಿತ್ತು ಈಗ ಎಷ್ಟು ಕರಿ ಕರಿಗೆ ಕಡಿಮೆ ಆಯ್ತು ನೋಡ್ರಿ ಅದಕ್ಕೆ ಒಂದು ಅರ್ಧ ವಾಟಿ ನೀರು ಹಾಕ್ಬಿಡದ್ರಿ ನೀರು ಹಾಕ್ತಂದ್ರೆ ಮೆತ್ತಿ ಪಲ್ಯ ಎಲ್ಲ ಕರೆಕ್ಟಾಗಿ ಬೇಯ್ತೈತಿ ಅದು ಈಗ ನಾವು ಅದನ್ನ ಅವು ಕಡಬ ಕಟ್ ಮಾಡಿ ಅಲ್ಲ ಕುದಿಸಿ ಅವನ್ನೆಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಡೋದು ನೋಡ್ರಿ ಕಡಬ ಕುದ್ದಿದ್ದು ಈಗ ಒಗ್ಗರಣೆ ಮಸಾಲೆಗೆ ಹಾಕಿದ ಕೂಡಲೇ ಕಲರ್ ಹೆಂಗೆ ಬಂತು ನೋಡ್ರಿ ಅದು ಮಸ್ತ್ ಅಂದ್ರೆ ಮಸ್ತ್ ಬಂತು ಮೆತ್ತಿ ಪಲ್ಯ ಕಡಬ ಇಷ್ಟು ಚಂದ ಫ್ಲೇವರ್ ಬರಕತೈತಿ ಅದು ಇದಕ್ಕೆ ನಾವು ಶೇಂಗಾ ಪುಡಿ ಒಂದು ವಾಟಿ ಆಮೇಲೆ ಅರ್ಧ ವಾಟಿ ಕೊಬ್ಬರಿ ತುರಿ ಒಣ ಕೊಬ್ಬರಿ ತುರಿ ಇದ್ರೆ ಒಣ ಕೊಬ್ಬರಿ ಹಾಕಿರಿ ಇಲ್ಲಂದ್ರೆ ಹಸಿ ಕೊಬ್ಬರಿ ಹಾಕಿರಿ ಶೇಂಗಾ ಪುಡಿ ನೀವು ಶೇಂಗಾ ಹುರಿದ ಪುಡಿ ಮಾಡಿ ಇಟ್ಕೊಂಡು ಅದಕ್ಕೆ ಹಾಕ್ರಿ ರುಚಿ ಭಾಳ ಚಲೋ ಬರ್ತೈತಿ ಈಗ ನಮ್ದು ಮೆಂತೆ ಕಡಬ ಆಗೈತಿ ಒಂದು ವಾಟಿ ಮತ್ತು ನೀರು ಹಾಕಿ ಅದನ್ನು ಕುದಿಯಾಕಿ ಇಟ್ಬಿಟ್ಟೀವಿ ಕರೆಕ್ಟಾಗಿ ಕುದ್ದು ಬಂದೈತಿ ನೋಡ್ರ ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ ಈ ಮೆಂತ್ಯ ಕಡಬ ಈ ಚಳಿಗಾಲಕ್ಕೆ ಈ ಸಂಕ್ರಾಂತಿ ಕಾಲಕ್ಕೆ ಇದನ್ನು ಎಲ್ಲರೂ ರೀ ಆರೋಗ್ಯಕ್ಕೆ ಭಾಳ ಒಳ್ಳೇದ ಈ ಹಳೆ ಕಾಲದ ಸಂಪ್ರದಾಯದ ಈ ಅಡುಗೆ ಏನೈತಲ್ಲ ಎಲ್ಲ ಮರೆಯಾಕತ್ತಾರ ಈಗ ನಾವು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಇದ್ರದ್ದು ರುಚಿ ನೋಡ್ತೀವಿ ಈ ವಿಡಿಯೋ ನೋಡಿದ ಕೂಡಲೇ ನೀವು ಈ ಮೆಂತೆ ಕಡಬ ಮಾಡಿರಿ ಮನೆಯಾಗ ಅಜ್ಜ ಅಜ್ಜಿಗಳು ಇರ್ತಾರ ಅವರಿಗೆ ಅಲ್ಲಿ ರಂಗಿಲ್ಲ ಅವ್ರಿಗಂತೂ ತಿನ್ನೋಕ ಸೂಪರಿದೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ಅಂಥವ್ರಿಗೆ ಇದನ್ನು ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ರೀ ಈಗ ಪಲ್ಯ ಕಡಬು ರೆಡಿ ಆಗೈತಿ ನಾವು ರುಚಿ ನೋಡ್ತೀವಿ ನೀವು ಮಾಡಿರಿ ರುಚಿ ನೋಡಿರಿ ನಮ್ಮ ವಿಡಿಯೋಗಳನ್ನೆಲ್ಲ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ ತಪ್ಪ ನೋಡ್ರಿ ನಮ್ಮ ಚಾನೆಲ್ಗಳನ್ನು ನಮಸ್ಕಾರ ಧನ್ಯವಾದಗಳು